ಜಗತ್ತು ಬದಲಾವಣೆ ಆಗ್ತಿದ್ದಾಗ ನಮ್ಮ ಸಾಹಿತ್ಯಕ್ಕೆ, ಚಿಂತನೆಗೆ ಬಹಳ ಮೂಲವಾಗಿರುವಂಥ ಭಾಷೆ ಇದೆಯಲ್ಲ, ಅದೊಂದು ಶಕ್ತಿಯನ್ನು ಕಳ್ಕೊಳ್ತಾ ಇದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಒಂದು ವರದಿಯ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರ ಅನಂತರ ಇನ್ನೂರ ಐವತ್ಮೂರು ಭಾಷೆಗಳು ಕಾಣೆಯಾಗ್ಬಿಟ್ಟಿವೆ. ಕನ್ನಡ ಭಾಷೆ ಎಂಬುದು ಜಾಹೀರಾತು ಭಾಷೆಯಾಗಿ ಕನ್ವರ್ಟ್ ಆಗ್ತಾ ಇರೋದು, ಸೃಜನಶೀಲತೆಯನ್ನು ಕಳ್ಕೊಳ್ತಾ ಇರೋದು. ಇದನ್ನು ನಾವು ಮೂಲಭೂತವಾಗಿ ಬದಲಾವಣೆ ಮಾಡಿಕೊಳ್ಳದೇ ಇದ್ರೆ ಒಂದು ಸಾಮೂಹಿಕ ಬೌದ್ಧಿಕತೆ ಕ್ಷೀಣಿಸ್ತದೆ. ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ಭಾಷೆಯನ್ನು ಮರೆತು ಅವನತ್ರ ಎರಡು ಹಿಂದಿ ಮಾತಾಡಿ ಅವನನ್ನು ಮೆಚ್ಚಿಸಲಿಕ್ಕೆ ಹೋಗುವ ಕನ್ನಡಿಗರು ಇರುವಲ್ಲಿವರೆಗೆ ಕನ್ನಡದ ಬಿಕ್ಕಟ್ಟು ಏನು ಸರ್? ಕನ್ನಡದ ಸಂಕಟ ಏನು ಸರ್? ಇನ್ನೊಂದು ನೂರು ವರ್ಷದಲ್ಲಿ ಕನ್ನಡ ಆಡುವ ಭಾಷೆಯಾಗಿ ಮಾತ್ರ ಉಳಿತದೆ, ಮಾತಾಡುವ ಭಾಷೆಯಾಗಿ, ಬರೆಯುವ ಭಾಷೆಯಾಗಿ ಉಳಿಯುವ ಸಾಧ್ಯತೆಗಳೇ ಕಮ್ಮಿ.
ವಿದ್ವಾಂಸರಾಗಿ ಕನ್ನಡ ಜಗತ್ತು ಹೊರ ಜಗತ್ತಿನ ಜೊತೆ ಅನುಸಂಧಾನ ಮಾಡಿಕೊಂಡ ರೀತಿ, ಚನ್ನಿ ಸರ್ ಹೇಳಿದ ಈ ಜ್ಞಾನ ಪ್ರಸರಣ, ಜ್ಞಾನ ಸೃಷ್ಟಿಯ ಸಂದರ್ಭದಲ್ಲಿ ಯಾವ ರೀತಿ ನೀವು ನೋಡ್ತೀರಾ ಇದನ್ನು?
ಸಾವಿರದ ಒಂಬೈನೂರ ತೊಂಬತ್ತರ ಅನಂತರದ ಜಾಗತಿಕ ಬೆಳವಣಿಗೆ ಏನಿದೆ ಅದು ಮಾರುಕಟ್ಟೆ ಕೇಂದ್ರಿತವಾದಂಥ ಒಂದು ಬೆಳವಣಿಗೆ. ಆದ್ದರಿಂದ ಅಖಿಲ ಭಾರತ, ಅಖಿಲ ಜಗತ್ತಿನ ಮಟ್ಟದಲ್ಲಿ ಭಾಷೆ ಏಕರೂಪತೆಯ ಕಡೆಗೆ ಹೋಗ್ತಾ ಇದೆ. ಆ ಭಾಷೆ ಯಾವುದು ಸೃಷ್ಟಿಯಾಗ್ತಿದೆ ಅಂತಂದರೆ ಜಾಹೀರಾತು ಭಾಷೆ ಸೃಷ್ಟಿಯಾಗ್ತಾ ಇದೆ. ನೀವು ಇತ್ತೀಚೆಗೆ ಬಿಡುಗಡೆಯಾದ ಒಂದು ವರದಿಯ ಪ್ರಕಾರ ಮುಂದಿನ ಮೂವತ್ತು ವರ್ಷದಲ್ಲಿ ಜಗತ್ತಿನ ತೊಂಬತ್ತೆರಡು ಶೇಕಡ ಜನರ ಭಾಷೆಗಳನ್ನು ಎಂಟು ಶೇಕಡ ಜನರು ಅಪಹರಿಸ್ತಾರೆ ಅಂತ. ಇದು ಭಾಷೆಯ ಬಗ್ಗೆ ಹೇಳಿದ್ದ ಹೌದಾದರೂ ಕೂಡ ಇದು ಜಗತ್ತು ತನ್ನ ಆರ್ಥಿಕತೆಯನ್ನು ಬೆಳೆಸಿಕೊಂಡಿರುವ ರೀತಿಗೆ ಕೂಡ ಸಂಕೇತ ಆಗ್ತದೆ. ಯಾಕಂದರೆ ಎಂಟು ಶೇಕಡ ಜನರು ತೊಂಬತ್ತೆರಡು ಶೇಕಡ ಜನರ ಸಂಪತ್ತನ್ನು ಆಕ್ರಮಿಸಿಕೊಳ್ತಾರೆ ಅಂತಲೇ ಅರ್ಥ. ಈ ಬದಲಾವಣೆ ಇದೇನಿದೆ, ಜಗತ್ತು ಬದಲಾವಣೆ ಆಗ್ತಿದ್ದಾಗ ನಮ್ಮ ಸಾಹಿತ್ಯಕ್ಕೆ, ಚಿಂತನೆಗೆ ಬಹಳ ಮೂಲವಾಗಿರುವಂಥ ಭಾಷೆ ಇದೆಯಲ್ಲ, ಅದೊಂದು ಶಕ್ತಿಯನ್ನು ಕಳ್ಕೊಳ್ತಾ ಇದೆ, ಶಕ್ತಿಯನ್ನು ಕಳ್ಕೊಳ್ತಾ ಇದೆ. ಇದು ಬರೀ ಭಾರತದ ಸಮಸ್ಯೆ ಅಲ್ಲ, ಕರ್ನಾಟಕದ ಸಮಸ್ಯೆ ಅಲ್ಲ, ಜಗತ್ತಿನ ಸಮಸ್ಯೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಒಂದು ವರದಿಯ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರ ಅನಂತರ ಇನ್ನೂರ ಐವತ್ಮೂರು ಭಾಷೆಗಳು ಕಾಣೆಯಾಗ್ಬಿಟ್ಟಿವೆ, ಸತ್ತೇ ಹೋಗ್ಬಿಟ್ಟಿವೆ. ಆಮೇಲೆ ಇನ್ನೊಂದು ವರದಿ ಯುನೆಸ್ಕೋ ಬಿಡುಗಡೆ ಮಾಡಿದ ಪ್ರಕಾರ ಇನ್ನೂರ ತೊಂಬತ್ತು ಭಾಷೆಗಳು ಮುಂದಿನ ಐವತ್ತು ವರ್ಷದಲ್ಲಿ ಭಾರತದಿಂದ ಕಾಣೆ. ಈ ಭಾಷೆಗಳ ಸಾವು ಇದೆಯಲ್ಲ, ಇದು ಎಲ್ಲಿ ಯಾಕೆ ಸಂಭವಿಸ್ತದೆ ಎಂಬುದನ್ನು ನಾವು ಆಳವಾಗಿ ಅರ್ಥ ಮಾಡಿಕೊಳ್ಳದೆ ಭಾಷೆಯಲ್ಲಿ ಕಟ್ಟುವ ಬೌದ್ಧಿಕತೆ ಇದೆಯಲ್ಲ, ಭಾಷೆಯನ್ನು ಸಂವಹನಕ್ಕಾದರೂ ಬಳಸಿಕೊಳ್ಳಿ, ಬೌದ್ಧಿಕ ಎಚ್ಚರಕ್ಕಾದರೂ ಬಳಸಿಕೊಳ್ಳಿ, ಅಥವಾ ಬೇರೆ ಬೇರೆ ಭಾಷೆಗೆ ಹಲವು ಆಯಾಮಗಳಿದೆ, ಹಲವು ಆಯಾಮಗಳಿವೆ. ಬಟ್ ಭಾಷೆನೇ ಜಾಹೀರಾತು ಭಾಷೆಯಾಗಿ ಕನ್ವರ್ಟ್ ಆಗ್ತಿದ್ದಾಗ ಇದರಲ್ಲಿ ಏನು ಕಟ್ಟೋದು ನಾವು ಎಂಬುದು ಬಹಳ ಮುಖ್ಯವಾದ ಪ್ರಶ್ನೆ. ಇದರಿಂದ ಏನಾಗ್ತಿದೆ ಅಂತಂದರೆ, ಈಗ ನೋಡಿ, ನಮ್ಮ ಕನ್ನಡದಲ್ಲಿ ಪ್ರಾಥಮಿಕ ಹಂತದಿಂದಲೇ ಕನ್ನಡ ತಳ ಕಳ್ಕೊಳ್ತಾ ಇದೆ. ಎಂಟೂವರೆ ಸಾವಿರ ಕನ್ನಡ ಶಾಲೆಗಳು ಮುಚ್ಚಿ ಹೋಗ್ಬಿಟ್ಟು, ದೊಡ್ಡ ಸಂಖ್ಯೆ ಅದು. ಸುಮಾರು ನಲವತ್ತೈದು ಸಾವಿರ ಟೀಚರ್ಸ್ಗಳ ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ ಪ್ರೌಢಶಾಲಾ ಮಟ್ಟದಲ್ಲಿ. ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಹೇಳೋದಾದರೆ ಪೋಸ್ಟ್ ಗ್ರಾಜ್ಯುಯೇಷನ್ ಅಂತ ನಾವು ಏನು ಹೇಳ್ತೀವಿ, ಅಲ್ಲಿ ಅಧ್ಯಾಪಕರೇ ಇಲ್ಲ. ಎಷ್ಟೋ ವರ್ಷಗಳಿಂದ ಅಪಾಯಿಂಟ್ಮೆಂಟ್ಗಳಾಗ್ತಾ ಇಲ್ಲ. ಯಾ ಇದು ಯಾಕೆ ಆಗ್ತಾ ಇದೆ ಅಂತಂದರೆ ಕನ್ನಡ ಭಾಷೆ ಎಂಬುದು ಅನ್ಪ್ರೊಡಕ್ಟಿವ್ ಎಂಬಂಥ ಒಂದು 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 ವಿಶೇಷವಾದ ಸಂದೇಶವನ್ನು ನಾನು ಆಗ ಹೇಳಿದ ಮಾರುಕಟ್ಟೆ ಕೇಂದ್ರಿತವಾದ ಚಿಂತನ ಕ್ರಮ ನಮ್ಮ ನಡುವೆ ಹಬ್ಬಿಸಿಬಿಟ್ಟಿದೆ. ಆದರೆ ನಾವೆಲ್ಲರೂ ಹೇಳ್ತೇವೆ ಕನ್ನಡ ಉದ್ಯೋಗ ಸಿಗಲ್ಲ, ಕನ್ನಡ ಕಲ್ತರೆ ಉದ್ಯೋಗ ಸಿಗಲ್ಲ. ನೋಡಿ, ಹತ್ತು ಲಕ್ಷ ಕೋಟಿ ಬೆಂಗಳೂರಿಗೆ ಇನ್ವೆಸ್ಟ್ಮೆಂಟ್ ಬರ್ತದೆ ಅಂತ ನಮ್ಮ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಹೇಳಿದರು. ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಆದಾಗ ಇವರೆಲ್ಲರೂ ಹೇಳುವುದೇನೆಂದರೆ ಜಾಬ್ ಕ್ರಿಯೇಟ್ ಆಗ್ತದೆ ಅಂತ. ನನಗೆ ಯಾರಾದರೂ ಹೇಳಿ, ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಆದಾಗ ಕರ್ನಾಟಕದಲ್ಲಿ ಎಷ್ಟು ಜಾಬ್ ಕ್ರಿಯೇಟ್ ಆಗಿದೆ? ಯಾವ ವೆಬ್ಸೈಟು ಹೇಳೋದಿಲ್ಲ. ಅದಾನಿಯ ಇಡೀ ಜಗತ್ತಿನ ಎಷ್ಟೋ ಶ್ರೀಮಂತರ ವೆಬ್ಸೈಟ್ ನೋಡಿದರೆ ಅದರಲ್ಲಿರುವ ಉದ್ಯೋಗಿಗಳ ಸಂಖ್ಯೆ ಬರೀ ಇಪ್ಪತ್ತೈದು ಸಾವಿರ. ಆ ಜಗತ್ತಿನ ಅತ್ಯಂತ ಶ್ರೀಮಂತ ಹೆಂಗಾಯಿತು? ಹತ್ತು ಲಕ್ಷ ಕೋಟಿ ಬೆಂಗಳೂರಿಗೆ ಬಂದಾಗ ಜಾಬ್ ಕ್ರಿಯೇಟ್ ಆಗ್ತದೆ ಅಂತ ಹೇಳ್ತಾರೆ. ಎಷ್ಟು ಜಾಬ್ ಕ್ರಿಯೇಟ್ ಆಗಿದೆ? ಯಾರೂ ಅಂಕಿಅಂಶಗಳನ್ನು ಕೊಡ್ತಾ ಇಲ್ಲ, ಸರ್ಕಾರನೂ ಕೊಡ್ತಾ ಇಲ್ಲ, ಆರ್ ಟಿ ಐನಲ್ಲಿ ಸಿಗ್ತಾ ಇಲ್ಲ. ನಾನು ತುಂಬ ಪ್ರಯತ್ನ ಪಟ್ಟೆ. ಕ್ರಿಯೇಟ್ ಆಗ್ತದೆ ಅಂತ ಒಂದು ಭ್ರಮೆ, ನಾವೆಲ್ಲ ನಂಬ್ತೀವಿ ಜಾಬ್ ಕ್ರಿಯೇಟ್ ಆಗ ಅದನ್ನು ಬರಲಿ ಅಂತ. ಎಷ್ಟು ಕ್ರಿಯೇಟ್ ಆಗ್ತಾ ಇದೆ? ನನ್ನ ಕೊನೆಯ ಮಾತು ಅಂದರೆ, ಕನ್ನಡದಂಥ ಒಂದು ಭಾಷೆ ತನ್ನ ಬೌದ್ಧಿಕತೆಯನ್ನು ಬೆಳೆಸಿಕೊಳ್ಳುವಾಗ ಎಷ್ಟೊಂದು ಬಿಕ್ಕಟ್ಟುಗಳನ್ನು ಎದುರಿಸಬೇಕಾಗಿದೆ ಅಂತ ಅದಕ್ಕೆ ಪೂರಕವಾಗಿ ಹೇಳುದು ನಾನು. ನೋಡಿ, ಈಗ ಹತ್ತು ಲಕ್ಷ ಕೋಟಿ ಬಂದಾಗ ಸರ್, ಇದು ಯಾರು ಇನ್ವೆಸ್ಟ್ ಮಾಡೋರು? ಕನ್ನಡದವರಲ್ಲ, ಇಂಗ್ಲೆಂಡಿಂದ, ಲಂಡನ್ನಿಂದ, ಎಲ್ಲೆಲ್ಲಿಂದಲೋ ಬರುತ್ತೆ ಹಣ. ಅವರು ಇನ್ವೆಸ್ಟ್ ಮಾಡುವಾಗ ಅಲ್ಲಿ ಎಷ್ಟೋ ಜಾಬ್ ಕ್ರಿಯೇಟ್ ಆಗ್ತಾರೆ ಅಂತ ಇಟ್ಕೊಳ್ಳೋಣ. ಎಷ್ಟಂತ ಗೊತ್ತಿಲ್ಲ ನಮಗೆ, ಅಬ್ಸ್ಟ್ರಾಕ್ಟಾಗೇ ಮಾತಾಡೋದು ನಾವು. ಆ ಜಾಬ್ ಕ್ರಿಯೇಟ್ ಆದಾಗ ಆ ಜಾಬ್ ಕೆಲವು ಅಂದರೆ ಆ ಉದ್ಯೋಗ ಕೆಲವು ಕೌಶಲ್ಯಗಳನ್ನು ನಿರೀಕ್ಷೆ ಮಾಡ್ತದೆ. ಯಾಕಂದರೆ ಅದು ಹೈಲಿ ಎಂಬುದು ಒಂಥರ ಭಾಳ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಆದಾಗ ಅಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಸ್ಕಿಲ್ ಬೇಕು, ಕೌಶಲ್ಯಗಳು ಬೇಕು. ಆ ಕೌಶಲ್ಯಗಳು ನಮ್ಮ ವಿಶ್ವವಿದ್ಯಾಲಯಗಳು ತಯಾರು ಮಾಡುವ ಕೌಶಲ್ಯಗಳಿಗೂ ಮ್ಯಾಚೇ ಆಗ್ತಾ ಇಲ್ಲ. ನಮ್ಮ ಹುಡುಗರಿಗೆ ಇಂಟರ್ವ್ಯೂ ಕಾರ್ಡೇ ಬರಲ್ಲ. ಯಾಕಂದರೆ ಅದು ನಾವು ತಯಾರು ಮಾಡುವಂಥ ಕೌಶಲ್ಯಗಳು ಮತ್ತು ಆ ಕಂಪನಿಗಳು ಭಾಳ ದೊಡ್ಡ. ನಾನು ಕೋಲಾರಕ್ಕೆ ಹೋಗಿದ್ದೆ, ಆ್ಯಪಲ್ ಕಂಪನಿಗೆ ನಾನ್ನೂರೈವತ್ತು ಎಕರೆ ಜಾಗವನ್ನು ಸರ್ಕಾರ ಕೊಟ್ಟಿದೆ. ನಾನಲ್ಲಿ ಹೋಗಿದ್ದೆ, ನೀವು ಏನು ಜಾಬ್ ಕ್ರಿಯೇಟ್ ಮಾಡ್ತೀರಿ ಅಂತ. ಎಷ್ಟು ಸಂಖ್ಯೆ ಅಂದರೆ ಸಿಗೋದೇ ಇಲ್ಲ ಸರ್ ನನಗೆ. ಯಾವ ಕಂಪನಿಗಳು ಎಷ್ಟು ಜಾಬ್ ಕ್ರಿಯೇಟ್ ಮಾಡ್ತವೆ ಅಂತ ಗೊತ್ತೇ ಇಲ್ಲ. ಎಷ್ಟು ಜನ ಕನ್ನಡದವರಿಗೆ ಸಿಗ್ತದೆ ಎಂಬುದು ಇನ್ನೂ ಗೊತ್ತೇ ಇಲ್ಲ. ಅವರು ಹೇಳ್ತಾರೆ, see, we don't give job because you are a Kannadiga, we don't deny a job because you are a Kannadiga, we need some skills ಅಂತ. ಆ ಸ್ಕಿಲ್ಗಳು ಯಾವುದು ಎಂಬುದು ಸರ್ಕಾರಕ್ಕೆ ಗೊತ್ತಿಲ್ಲ. ಆದ್ದರಿಂದ ನಾವು ಕರ್ನಾಟಕದ ಒಳಗಡೆ ಸ್ಕಿಲ್ ಡೆವಲಪ್ಮೆಂಟ್, ನಾನು ಮಾಹೆಗೆ ಹೋಗಿದ್ದೆ, ಮಣಿಪಾಲ ಇನ್ಸ್ಟಿಟ್ಯೂಟ್ ಆಫ್ ಹೈಯರ್ ಎಜುಕೇಷನ್ಗೆ ಹೋಗಿದ್ದೆ. ಸ್ಕಿಲ್ ಡೆವಲಪ್ಮೆಂಟ್ ಏನು ಮಾಡ್ತಾರೆ ಅಂತ ಅವರು ಬೇಸಿಕ್ ಕಂಪ್ಯೂಟರ್ ಹೇಳಿಕೊಡ್ತಿದ್ದಾರೆ. ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಲೇ ಅಲ್ಲ ಅದು. ಈಗ ನೀವು ಬೇಸಿಕ್ ಕಂಪ್ಯೂಟರ್ ಗೊತ್ತಿದೆ ಅಂದರೆ ಯಾರೂ ಕೆಲಸ ಕೊಡಲ್ಲ. ಅದು ನಿನಗೆ ನಿನ್ನ ಹುಟ್ಟಿನಿಂದ ನಿನಗೆ ಗೊತ್ತಿರಲೇಬೇಕು. ನನ್ನ ನನ್ನ ತಲೆಮಾರು ಬೇರೆ, ನನ್ನ ತಲೆಮಾರು ಕಂಪ್ಯೂಟರೇ ಇರಲಿಲ್ಲ. ನಾವು ತೊಂಬತ್ತನೇ ಇಸ್ವಿಯಲ್ಲಿ ನಂಗೆ ಕಂಪ್ಯೂಟರ್ ಟೈಪ್ ಮಾಡಲಿಕ್ಕೆ ಬರ್ತದೆ ಅಂದರೆ you are qualified. But ಈಗಿನ ಮಕ್ಕಳಿಗೆ ಅದು ಅಲ್ವೇ ಅಲ್ಲ. ಹೀಗಾಗಿ ಕನ್ನಡ ಭಾಷೆ ಎಂಬುದು ಜಾಹೀರಾತು ಭಾಷೆಯಾಗಿ ಕನ್ವರ್ಟ್ ಆಗ್ತಾ ಇರೋದು, ಸೃಜನಶೀಲತೆಯನ್ನು ಕಳ್ಕೊಳ್ತಾ ಇರೋದು, ಸೃಜನಶೀಲತೆಯ ಮೇಲೆ ಅಂತಾರಾಷ್ಟ್ರೀಯ ಒತ್ತಡಗಳು ಬೇರೆ ಥರ ಬಂದು ಬಿದ್ದು, ಅದು ಭಾಷೆ ಅಂದರೆ ಬರೀ ಭಾಷೆ ಮಾತ್ರ ಅಲ್ಲ ತಾನೇ, ಕನ್ನಡಿಗರ ಜೀವನ ಕೂಡ ಹೌದದು. ಅದು ಬಿಕ್ಕಟ್ಟಿಗೆ ಸಿಕ್ಕಾಕೊಳ್ತಾ ಇರೋದರಿಂದ ಇದನ್ನು ನಾವು ಮೂಲಭೂತವಾಗಿ ಬದಲಾವಣೆ ಮಾಡಿಕೊಳ್ಳದೇ ಇದ್ದರೆ ಒಂದು ಸಾಮೂಹಿಕ ಬೌದ್ಧಿಕತೆ ಕ್ಷೀಣಿಸ್ತದೆ, ಅಪವಾದವಾಗಿ ಅಲ್ಲಿ ಇಲ್ಲಿ ಬರ್ತದೆ. ನಾನು ಅದನ್ನು ಹೇಳ್ತಲ್ಲ, ಯಾಕಂದರೆ ದೊಡ್ಡ ಲೇಖಕರು ಯಾವಾಗಲೂ ಇಂಥದ್ದನ್ನು ಮೀರಿ ಬರದೇ ಬರೀತಾರೆ. ಆದರೆ ನಮಗೆ ಕುವೆಂಪು ಅಂತ ಒಬ್ಬ ದೊಡ್ಡ ಬರಹಗಾರ, ಪಂಪನಂತ ಒಬ್ಬ ದೊಡ್ಡ ಬರಹಗಾರ ಬರುವ ಸಾಧ್ಯತೆಗಳೇ ಕಮ್ಮಿ ಅಂತ ಮಾರುಕಟ್ಟೆ ಕೇಂದ್ರಿತವಾಗಿ ಭಾಷೆ ಬೆಳೀತಾ ಇದ್ದಾಗ ಅನ್ನಿಸ್ತದೆ ನನಗೆ. ಸಾವಿರದ ಒಂಬೈನೂರ ಐವತ್ತ ಆರು ಕರ್ನಾಟಕ ಏಕೀಕರಣ ಆದ ಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನವರೆಗೆ ಕನ್ನಡ ಪರವಾಗಿ ಕರ್ನಾಟಕ ಸರ್ಕಾರ ಹೊರಡಿಸಿದ ಆದೇಶಗಳ ಸಂಖ್ಯೆ ಮೂರು ಸಾವಿರಕ್ಕಿಂತ ಹೆಚ್ಚು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಅಂದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಂದ ಮೇಲೆ ಇವತ್ತಿನವರೆಗೆ ಕನ್ನಡ ಕನ್ನಡ ಪರವಾಗಿ ಸರ್ಕಾರ ಹೊರಡಿಸಿದ ಆದೇಶಗಳ ಸಂಖ್ಯೆ ಸಾವಿರದ ಇನ್ನೂರು. ಅದರಲ್ಲಿ ಎಂಟುನೂರು ಆದೇಶಗಳನ್ನು ನಾನು ಪ್ರಿಂಟ್ ಮಾಡಿಸಿದ್ದೇನೆ, ಅಂದರೆ ಅಂದರೆ ನಮ್ಮ ಪ್ರಾಧಿಕಾರ ಪ್ರಿಂಟ್ ಮಾಡಿದೆ. ಹಾಗಾಗಿ ಆದೇಶಗಳ ಸರ್ ವಿಷಯ ನೀವು ತೆಕ್ಕೊಂಡ್ರೆ ಕರ್ನಾಟಕ ಸರ್ಕಾರ, ನೀವು ಈಗ ಹೋಗೋಣ, ನಾವು ಅರ್ಧ ಗಂಟೆಯಲ್ಲಿ ಒಂದು ಆದೇಶ ಕೊಡಿಸ್ತೀನಿ, ನಮಗೇನು ಬೇಕು ಆದೇಶ, ಅದು ಏನು ಸಮಸ್ಯೆ ಇಲ್ಲ. ಸಮಸ್ಯೆ ಇರುವುದೆಲ್ಲಿ ಅಂದರೆ ಇದರ ಅನುಷ್ಠಾನದಲ್ಲಿ. ಇಷ್ಟೊಂದು ಆದೇಶಗಳಲ್ಲಿ ಹತ್ತು ಶೇಕಡ ಆದೇಶಗಳು ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ. ಈ ಈ ಅನುಷ್ಠಾನ ಆಗಲಿಲ್ಲ ಎಂಬುದರ ಸತ್ಯವನ್ನು ನಾವು ಹೇಳಿದರೆ ಅನುಷ್ಠಾನ ಆಗುವ ಹಾಗೆ ಮಾಡುವ ಜವಾಬ್ದಾರಿ ಯಾರ್ದು? ವಿಧಾನಸೌಧದೊಳಗಡೆ ಆಗಲ್ಲ ಅದು. ಈಗಾಗಲೇ ಇವರು ಹೇಳಿದ ಹಾಗೆ ಈಗ S E P state education policy ಎಷ್ಟು ಸಮಯ ಸರ್ ನೀವು ಅದನ್ನು ಸಬ್ಮಿಟ್ ಮಾಡಿ? ನಾಲ್ಕು ತಿಂಗಳಲ್ಲಿ ಸಾವಿರದ ಇನ್ನೂರ ಐವತ್ತು ಪುಟದ ಎರಡು ಸಂಪುಟಗಳ ಎರಡು ಸಾವಿರ ಪುಟಗಳನ್ನು ಸಬ್ಮಿಟ್ ಮಾಡಿದೆ. ಅದನ್ನು ನಾನು ಹೇಗೋ ಸರ್ಕಾರದಲ್ಲಿ ಇರೋದರಿಂದ ತೆಕ್ಕೊಂಡು ಓದಿದ್ದೇನೆ, ನಾನು ಅಷ್ಟು ಓದಿದ್ದೇನೆ. ಬಹಳ ಒಳ್ಳೆಯ ರೆಕಮೆಂಡೇಶನ್ಸ್ ಇದೆ ಭಾಷೆ ಉಳಿಯುವಿಕೆಗೆ ಸಂಬಂಧಪಟ್ಟ ಹಾಗೆ. ಸರಳವಾಗಿ ಹೇಳಬೇಕಂದ್ರೆ ಕನ್ನಡ ಮೊದಲ ಭಾಷೆಯಾಗಿ ಆದರೂ ಉಳಿಬೇಕು, ಎರಡನೇ ಭಾಷೆಯಾಗಿ ಆದರೂ ಉಳಿಬೇಕು. ಮೂರನೇ ಭಾಷೆಯಾಗಿ ನೀವು ಯಾವ ಭಾಷೆಯನ್ನಾದರೂ ಓದಿ, ಹಿಂದಿಯನ್ನಾದರೂ ಓದಿ, ಮಾತ್ರ ಇನ್ನು ನಿಮ್ಮ ಮಾತೃಭಾಷೆ ತುಳು ಆಗಿದ್ರೆ ತುಳುವನ್ನಾದರೂ ಓದಿ, ಅದಕ್ಕೆ ಅದಕ್ಕೆ ಕಂಪಲ್ಸರಿ ಪರೀಕ್ಷೆ ಇಲ್ಲ. ಈಗ ನಾವು ಹಿಂದಿಯನ್ನು ಓದಿದ ಹಾಗೆ ನಾನು ಎಸ್ ಎಸ್ ಎಲ್ ಸಿವರೆಗೆ ಹಿಂದಿಯನ್ನು ಓದಿದ್ದೆ, ಪರೀಕ್ಷೆ ಇರಲಿಲ್ಲ ಸರ್, ಓದಿದ್ದೀವಿ. ಪರೀಕ್ಷೆ ಇಲ್ಲ ಅಂದರೆ ಭಾಷೆಯನ್ನು ಚೆನ್ನಾಗೇ ಓದ್ತೀವಿ ನಾವು. ಇನ್ನೊಂದಿದೆ ಅದು.
ಓದಿದ್ದೀವಿ ನಾವು. ಆಮೇಲೆ ಹಿಂದಿಯನ್ನು ಏನು ಮಾಡಿದರು, ನೂರಕ್ಕೆ ಮಾಡಿದರು, ಮಿನಿಮಮ್ ಮೂವತ್ತೈದು ಮಾಡಿದರು, ಈಗ ಅದನ್ನು ಎವರೇಜಿಗೆ ಸೇರಿಸಿದ್ದಾರೆ. ಇದರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ ಎಸ್ ಇ ಪಿ. ಬಟ್ ಸಮಸ್ಯೆ ಏನಂದರೆ, ಆಯಿತು ಅದು ಸಮಸ್ಯೆ ಆಗಿದೆ, ನಾನು ಅದರ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರೆದು ಇದನ್ನು ಪಬ್ಲಿಕ್ ಡಾಕ್ಯುಮೆಂಟೇಷನ್ ಆಗಿ ಮಾಡಿ, ಆನ್ಲೈನ್ಗೆ ಮಾಡಿ, ಆರು ತಿಂಗಳು ಅಥವಾ ಒಂದು ವರ್ಷದವರೆಗೆ ಅದನ್ನು ವೆಬ್ಸೈಟಲ್ಲಿ ಹಾಕಿ, ತಮ್ಮಂಥ ವಿದ್ವಾಂಸರಿಂದ ಫೀಡ್ಬ್ಯಾಕ್ ತಗೊಳ್ಳಿ. ಫೀಡ್ಬ್ಯಾಕ್ ತಗೊಂಡ ಮೇಲೆ ಇದೇ ಕಮಿಟಿ ಇನ್ನೊಂದು ವಾರ ಕೂತ್ಕೊಳ್ಳಿ, ಅದರಲ್ಲಿ ಎಷ್ಟು ಒಳಗೊಳ್ಬೋದು ಎಷ್ಟು ಒಳಗೊಳ್ಳೋಕ್ಕಾಗಲ್ಲ ಎಂಬುದನ್ನು ಫೈನಲ್ ಕೊಡಿ, ಕ್ಯಾಬಿನೆಟ್ಟಿಗೆ ಹೋಗಲಿ, ಆದೇಶ ಆಗಲಿ. ಯಾರಾದರೂ ಅಂಥ ಒಂದು ಇವರು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ದು, ಇನ್ನೂರ ಮೂವತ್ತಾರು ಸಿಟ್ಟಿಂಗ್ ಏನೋ ಮಾಡಿದಿರಿ ನೀವು, ಮತ್ತು ಬಹಳ ಒಳ್ಳೆ ವಿದ್ವಾಂಸರನ್ನು ಒಳಗೊಂಡಿದ್ದೀರಿ. ಪಬ್ಲಿಕ್ಸ್ ಕೇಳಿದಾರ ನೀವು ಡಾಕ್ಯುಮೆಂಟೇಶನ್ ಏನಾಯ್ತು ಸ್ವಾಮಿ, ನೀವು ಇದನ್ನು ಆನ್ಲೈನ್ ಯಾಕೆ ಹಾಕಲಿಲ್ಲ, ಪೇಪರ್ನಲ್ಲಿ ಯಾರಾದರೂ ಬರ್ದ? ಯಾ ಸಾರ್ವಜನಿಕ ಅದರ ಬಗ್ಗೆ ಒಂದು ಕಳಕಳಿಯೇನೇ ಇಲ್ಲ. ನಾನು ಪೇಪರ್ಲಿ ಬರ್ದೆ, ಭಾಷಣಗಳಲ್ಲಿ ಹೇಳಿದೆ, ಪೇಪರ್ಗಳಲ್ಲಿ ಬಂತು, ನಾನು ಸರ್ಕಾರದ ಒಳಗಡೆ ಖಳನಾಯಕ ಆಗ್ತಾ ಇನ್ನು, ಇವನೇನು ನಮ್ಮ ವಿರುದ್ಧನೇ ಮಾತಾಡ್ತಾನಲ್ಲ, ಜನಗಳು ಎತ್ತಿಕೊಳ್ಬೇಕಲ್ಲ. ಹಾಗಾಗಿ ಮೂರು ಸಾವಿರ ಆದೇಶಗಳಲ್ಲಿ ಯಾವ ಆದೇಶವನ್ನು ಜನಗಳು ಎತ್ತಿಕೊಂಡಿದ್ದಾರೆ ಅಂತ ಕೇಳಿದರೆ ಹತ್ತು ಶೇಕಡಕ್ಕಿಂತ ಕಡಿಮೆ. ಹಾಗಾಗಿ ಸರ್ಕಾರವನ್ನು ಬೈಯೋದು ಕಷ್ಟ. ನೀವು ಕೇಳಿದ್ರೆ ಆದೇಶ ಮಾಡಿದೀವಲ್ಲ, ಆದೇಶ ಮಾಡಿ ಅದರ ಅನುಷ್ಠಾನಕ್ಕೆ ಪೊಲೀಸ್ ಫೋರ್ಸನ್ನು ಬಳಸಿದರೆ ಭಾಷೆ ಉಳಿಯಲ್ಲ, ಸರ್ಕಾರಿ ಆದೇಶಗಳಿಂದ ಭಾಷೆ ಉಳಿಯೋಲ್ಲ, ಸರ್ಕಾರಿ ಆದೇಶಗಳಿಂದ ಸೃಜನಶೀಲತೆ ಬೆಳೆಯೋದಿಲ್ಲ. ಇದು ನಾವು ಭಾಷೆಯಲ್ಲಿ ಅರ್ಥ ಮಾಡಿಕೊಳ್ಬೇಕಾದ್ದು. ಹೀಗಾಗಿ ಇದು ಒಂದು. ಆಮೇಲೆ ಆಯಿತು, ಒಂದು ಉದಾಹರಣೆ ಹೇಳೋದು ನಾನು ಅಷ್ಟೇ. ಈಗ ನನ್ನಂಥವನು ಅಲ್ಲಿ ಕೂತಾಗ, ನಾನು ಜನಪರ ಹೋರಾಟದಿಂದಲೇ ಬಂದವನು, ಈಗಲೂ ಜನಪರ ಹೋರಾಟಗಳ ನಡೆ ಈಗ ಒಂದು ಸೈನ್ ಹಾಕಿ ಬಂದೆ ನಾನು ಹೊರಗಡೆ. ಅವು ಮಾಡ್ತೀವಿ ನಾವು. ಈಗ ನೋಡಿ, ಕಳೆದ ವರ್ಷ ಸರ್ ನಾವು ನಮ್ಮವ್ರು ಯಾರು ಇರಲಿಲ್ಲ, ಆದರೆ ಒಂದು ಡೆಲಿಗೇಷನ್ ತಗೊಂಡು ಹೋದೆ ನಾನು ಡೆಲ್ಲಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿವಸ ಇದ್ವಿ ನಾವು. ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ವಿ ನಾವು, ಧರ್ಮೇಂದ್ರ ಪ್ರಧಾನ್ ಅವರನ್ನು ಭೇಟಿ ಮಾಡಿದ್ವಿ. ಸರ್ಕಾರ ಅವರ ಕೈಲಿದೆ ತಾನೆ. ಧರ್ಮೇಂದ್ರ ಪ್ರಧಾನ್ ಹದಿನೈದು ನಿಮಿಷ ಅಂತೇಳಿ ನಲವತ್ತೈದು ನಿಮಿಷ ಕೊಟ್ಟರು, ನಿರ್ಮಲಾ ಸೀತಾರಾಮನ್ ಅರ್ಧ ಗಂಟೆ ಕೊಟ್ಟರು. ಈಗ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಕನ್ನಡ ಇಲ್ಲದೆ ಇರುವುದರಿಂದ ನಮ್ಮ ವಾದ ಏನು ಅಂತಂದರೆ, ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಕನ್ನಡ ಈಗ ಬಂತಲ್ಲ, ತಾವು ಹೇಳಿದ್ರಿ, ಕನ್ನಡ ಇಲ್ಲದೆ ಇರುವುದರಿಂದ ಬ್ಯಾಂಕಿಂಗ್ ಸೆಕ್ಟರ್ ಕುಸಿಯುತ್ತದೆ ಅಂತ ಹೇಳುದು ನಾನು ಅವರಿಗೆ. The whole banking sector will collapse if you continue like this. ನೀವು ಜನಗಳು ದುಡ್ಡು, ನಾನು ಅದನ್ನು ಹೆಚ್ಚು ಹೇಳುವುದಿಲ್ಲ, ತಮಗೆ ಗೊತ್ತಿದೆ. ಅವರು ಇನ್ ಪ್ರಿನ್ಸಿಪಲ್ ಒಪ್ಪಿಕೊಂಡ್ರು ಅದನ್ನು, ಎಸ್ you are right ಅಂತ. ಈಗ ನಿನ್ನೆ ಅವರದ್ದು ಸ್ಟೇಟ್ಮೆಂಟ್ ಬಂದಿದೆ, ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಸ್ಥಳೀಯ ಭಾಷೆ ಮಾತಾಡೋರು ಇರಬೇಕು. ಇದು ನಮ್ಮ ವಾದ ಕೂಡ ಕನ್ನಡದವರು ಇರಬೇಕು ಅಂತ ಅಲ್ಲ ನಾವು ವಾದ, ಸ್ಥಳೀಯ ಭಾಷೆ ತಮಿಳುನಾಡಲ್ಲಿ ತಮಿಳರು ಇರಬೇಕು, ಆಂಧ್ರ ಪ್ರದೇಶದಲ್ಲಿ ಒಡಿಯಾದವರು ಸಾರಿ ಒಡಿಸ್ಸಾದಲ್ಲಿ ಒಡಿಯಾದವರು ಇರಬೇಕು, ಮಹಾರಾಷ್ಟ್ರದಲ್ಲಿ ಮರಾಠಿ ಇರಬೇಕು, ಕರ್ನಾಟಕದಲ್ಲಿ ಕನ್ನಡ ಇರಬೇಕು, ಅಥವಾ ಇನ್ನು ಮಂಗಳೂರಿನಲ್ಲಿ ಇದ್ದರೆ ತುಳು ಇರಬೇಕು.
ಈ ನಿನ್ನೆ ಅವರು ಅದನ್ನು ಹೇಳಿದ್ದಾರೆ ಇರಬೇಕು ಅಂತ, ಆದರೆ ಆದೇಶ ಹೊರಡಿಸಲಿಲ್ಲ. ಸಿ, ಭಾಷೆಯಲ್ಲಿ ಹೆಂಗೆ ಆಟ ಆಡ್ತಾರೆ ಅಂತೆ. Where is the order? ನಾನು ಅವರ ಸೈಟಿಗೆ ಹೋಗಿ ನೋಡಿದೆ, is there any order which says that banking sector should have local language speakers in the banking sector? ಎಲ್ಲಿದೆ? ಸೊ ನಮ್ಮ ಪ್ರೆಷರ್ ಹಾಕಿದಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬಿಡ್ತಾರೆ, ಆದರೆ ಅದಕ್ಕೆ ಆದೇಶ ಇಲ್ಲ. ಕರ್ನಾಟಕ ಸರ್ಕಾರದಲ್ಲಿ ಆದೇಶಗಳಿದೆ, ಆದರೆ ಅನುಷ್ಠಾನ ಇಲ್ಲ. ಈ ಬಿಕ್ಕಟ್ಟಲ್ಲಿ ಇದೆಯಲ್ಲ, ಇದರ ಹಿಂದೆ ಬಂಡವಾಳಶಾಹಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರೈವೇಟ್ ಶಾಲೆಗಳನ್ನು ನಡೆಸುವವರು ಎಲ್ಲಿರ್ತಾರೆ? ಆದೇಶ ಹೊರಡಿಸುವವರು ಮಗ್ಗುಲಲ್ಲೇ ಇರ್ತಾರೆ. ನೀವು ಹೊರಡಿಸಿದ ಆದೇಶ ಚಾಲ್ತಿಗೆ ಬಾರದಾಗೆ ಅವರೇ ಮಾಡ್ತಾರೆ. ಇದೆಲ್ಲ ಕಳ್ಳಾಟಗಳಿಂದ ಭಾಷೆ ಸಾಯ್ತಾ ಇದೆ. ಮತ್ತು ಕನ್ನಡಿಗರಿಗೆ ಹೋಗ್ಲಿ ಬಿಡಿ ಸ್ವಾಮಿ, ನೀವು ಆದೇಶ ಮಣ್ಣ ಗಟ್ಟಿ ಹೋಗ್ಲಿ. ನನ್ನ ಮನೆಗೆ ಜೆಪ್ಟೋದವ ತರಕಾರಿ ತರ್ತಾನೆ ಸರ್. ಸರ್ ಆಪ್ಕಾ ನಾಮ್ ಪುರುಷೋತ್ತಮ್ ಜಿ ಹೇ ಕ್ಯಾ? ಲೈ ಕನ್ನಡದಲ್ಲಿ ಹೇಳಯ್ಯ ನೀನು, ಕನ್ನಡದಲ್ಲಿ ಹೇಳಯ್ಯ ಅಂತ ನಾವು ಹೇಳ್ತೀವಾ? ಅಥವಾ ನಾನು ನನ್ನ ಹೆಸರು ಪುರುಷೋತ್ತಮ ಅಂತ ಒಂದು ಪದವನ್ನು ಅವನಿಗೆ ಕಳಿಸ್ತೀವ? ನಾನು ಮೊನ್ನೆ ಹೇರ್ ಕಟ್ ಮಾಡೋಕ್ಕೆ ಹೋಗಿದ್ದೆ ಸರ್ ಆರ್ ಟಿ ನಗರದಲ್ಲಿ. ಆ ಹುಡುಗ ಬನ್ನಿ ಸರ್ ಅಂತಂದ. ನಾನು ನಿನ್ನ ಹೆಸರೇ ಅಂದರೆ ಸ್ವಲ್ಪ ಈ ಹೇರ್ ಕಟ್ ಮಾಡುವಾಗ ಹೇರ್ ಕಟ್ ಮಾಡುವವರು ಮತ್ತು ಮಾಡಿಸಿಕೊಳ್ಳೋರು ಮಾತಾಡೋದು ಜಾಸ್ತಿ, ಸಮಯ ಹೋಗ್ಬೇಕಲ್ಲ. ಅವರು ಪೂರ ರಾಮ, ನಾನು ಚಿಕ್ಕದಿದ್ದಾಗ ನಾನು ರಾಮಾಯಣ ಮಹಾಭಾರತ ಕಥೆ ಎಲ್ಲ ಹೇಳ್ತಾ ಇದ್ದ ಅವನು. ನಾನು ಕತೆ ಕೇಳ್ತೀನಿ ಅಂತ ಗೊತ್ತಿದ್ರೆ ನನ್ನನ್ನು ಹೇರ್ ಕಟ್ಟಿಗೆ ಕೂರಿಸೋದವ ಅರ್ಧ ಗಂಟೆ ಆದ ಮೇಲೆ ನೀ ನೀ ಕೂತು, ಯಾಕಂದ್ರೆ ಕತೆ ಕೇಳ್ತೀಯಲ್ಲ ನೀನು. ಆಯಿತು, ಇದೆಲ್ಲ ಆಯಿತು. ಅವನು ಕೇಳಿದೆ ನಾನು, ನೀನು ಎಷ್ಟು ಏನು ಏನು ನಿನ್ನ ಹೆಸರು? ಜಯಂತ ಅಂದ. ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿದ್ದೆ? ಹನ್ನೆರಡು ವರ್ಷದಿಂದ. ಕನ್ನಡ ಕಲ್ತೀಯ? ನೈ ಸರ್. ಕ್ಯೂ ಭಯ್ಯ ಕನ್ನಡ ಕ್ಯೂ ನೈ ಸಿಕ್ಕ? ಸರ್ ಯಾ ಕನ್ನಡ ಸೀಖನೆ ಕಿ ಜರೂರತೆ ಹೈ ನೈ ಸರ್, ಸಾರೆ ಲೋಗ ಹಿಂದಿ ಬಾತ್ ಕರ್ತೆ ಹೈ. ನನ್ನ ತಲೆ ಹೇರ್ ಕಟ್ ಅರ್ಧ ಮಾಡಿದ್ದ, ಇಲ್ಲಾಂದ್ರೆ ಎದ್ದು ಬರ್ತಿದ್ದೆ ನಾನು ಪ್ರತಿಭಟನಾ ಸೂಚಕವಾಗಿ. ಲೇ ನೀನು ಕನ್ನಡ ಮಾತ್ರ ನಿನ್ನ ಅಂಗಡಿಯಲ್ಲಿ ನಾನು ಹೇರ್ ಕಟ್ ಮಾಡಿಸಿ, ಆದ್ರೆ ಅರ್ಧ ಕಟ್ ಮಾಡಿಬಿಟ್ಟಿದ್ದಾನಲ್ಲ, ಏನು ಮಾಡೋದು ಅಂತ ಕೂತೆ. ಜೆಪ್ಟೋದವನು, ಅಮೆಝಾನ್ನವನು, ಮಾರ್ಕೆಟ್ ಮೆಡಿಸಿನ್ ತರುವವನು, ಎಲ್ ಹೋಟೆಲ್ ಇಂಡಸ್ಟ್ರಿಗೆ ಹೋದರೆ ನೀವು ಬಿಸಿನೀರು ಕೇಳಿ ಗೊತ್ತಾಗಲ್ಲ, ಗರಂ ಪಾನಿ ಲಾವಯ ಅಂತ ಹೇಳ್ತಾರೆ. ನಿಮ್ಮ ಊರು ಸರ್ ಶಿವಮೊಗ್ಗದ ಎಲ್ಲ ಹೋಟೆಲ್. ಮೊನ್ನೆ ಕಾರವಾರಕ್ಕೆ ಹೋಗಿದ್ದೆ ನಾನು, ನೇಪಾಳಿ ಇದ್ದಾನೆ. ನಿಮ್ಮ ರಾಕ್ ಎಂಥ rock sir? Jewel rock. Jewel ರಾಕಲ್ಲಿ ಕ್ಯಾಶ್ನಲ್ಲಿ ಕೂತ ಎರಡು ಮೂರು ಜನ ಬಿಟ್ಟರೆ ಎಲ್ಲ ನಾರ್ತ್ ಈಸ್ಟ್. ಹೋಟೆಲ್ ಇಂಡಸ್ಟ್ರಿಯಲ್ಲಿ ನಾನ್ ಕನ್ನಡಿಗಾಸ್ ಇದ್ದಾರೆ. ಔಟ್ಸೋರ್ಸಿಂಗ್ ಏಜೆನ್ಸಿಯನ್ನು ಇಡೀ ಕರ್ನಾಟಕದಲ್ಲಿ ತೊಂಬತ್ತು ಪರ್ಸೆಂಟ್ ಔಟ್ಸೋರ್ಸಿಂಗ್ ಏಜೆನ್ಸಿ ನಡೆಯುವವರು ತಮಿಳರೋ ಅಥವಾ ತೆಲುಗರೋ, ಅವರು ಅಲ್ಲಿಂದ ಜನ ತರ್ತಾರೆ. ಎಲ್ಲ ಆನ್ಲೈನ್ನಲ್ಲಿ ನಿಮಗೆ ಸರ್ವಿಸ್ ಕೊಡೋರು ಎಲ್ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ನಾನ್ ಕನ್ನಡಿಗಾಸ್.
ಸೆಕ್ಯೂರಿಟಿನಲ್ಲಿರೋರೆಲ್ರೂ
ಸೆಕ್ಯೂರಿಟಿ ಎಲ್ಲ ಈ ಬಿಹಾರಿಗಳು. ಮೊದಲು ನಮ್ಮ ನಾವು ಚಿಕ್ಕದಿದ್ದಾಗ ನೇಪಾಳಿಗಳಿದ್ರು, ಈಗ ನೇಪಾಳಿಗಳ ಸಂಖ್ಯೆ ಕಡಿಮೆ ಆಗಿದೆ. ಪಾಪ ಅವ್ರದ್ದೇ ಅಲ್ಲಿ ಸಮಸ್ಯೆ ಜಾಸ್ತಿ ಆಗಿದೆ.
ಅದಕ್ಕೆ ಈಗ ಕರ್ನಾಟಕದಲ್ಲಿ ಎಲ್ಲ ಕಳ್ಳರು ಬಿಹಾರಿ ಕಲ್ತಿದ್ದಾರೆ. ಸೆಕ್ಯೂರಿಟಿ.
ನಾವೇ ಅವರ ಭಾಷೆ ಕಲ್ತ, ಅದು ತಮಾಷೆ ಎಷ್ಟಿದೆ ಅಂದರೆ ಸರ್, ಅವ ನಾವು ಕನ್ನಡ ಮಾತಾಡ್ತೀವಿ, ತಪ್ಪು ಇಂಗ್ಲೀಷ್ ಹಿಂದಿಯಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡ್ತೀವಿ, ಅವನಿಗೆ ಖುಷಿ ಆಗುತ್ತೆ. ಅವ ನಿಮಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾನೆ. ನೀವು ಗಮನಿಸಿದ್ರ, ಆಪ್ಕ ಹಿಂದಿ ಬಹುತ್ ಬಡಿಯಾ ಹೈ ಸರ್ ಅಂತ. ನಮಗೆ ಅವ ಕೊಟ್ಟ ಸರ್ಟಿಫಿಕೇಟ್ ಅಂದ್ರೆ ಎಷ್ಟು ರೋಮಾಂಚನ ಆಗ್ತಂದ್ರೆ, ಪಂಪದಿಂದ ಕುವೆಂಪು ಎಲ್ಲ ಮಣ್ಣು ತಿಂದು ಹೋಗ್ಬಿಟ್ರು. ಇನ್ನು ಏನೇ ಅವನ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ ನಮಗೆ ಅಂತ ಹೆಂಡತಿ ಹತ್ರ ಹೇಳೋದು ನಾವು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ಭಾಷೆಯನ್ನು ಮರೆತು ಅವನ ಹತ್ರ ಎರಡು ಹಿಂದಿ ಮಾತಾಡಿ ಅವನನ್ನು ಮೆಚ್ಚಿಸಲಿಕ್ಕೆ ಹೋಗುವ ಕನ್ನಡಿಗರು ಇರುವಲ್ಲಿವರೆಗೆ ಕನ್ನಡದ ಬಿಕ್ಕಟ್ಟು ಏನು ಸರ್, ಕನ್ನಡದ ಸಂಕಟ ಏನು ಸರ್? ನಾನು ಸುಮ್ಮನೆ ಹೇಳೋದು ಪೃಥ್ವಿ, ನೀವು ಒಪ್ಪಲಿಕ್ಕಿಲ್ಲ. ಇನ್ನೊಂದು ನೂರು ವರ್ಷದಲ್ಲಿ ಕನ್ನಡ ಆಡುವ ಭಾಷೆಯಾಗಿ ಮಾತ್ರ ಉಳಿತದೆ, ಮಾತಾಡುವ ಭಾಷೆಯಾಗಿ, ಬರೆಯುವ ಭಾಷೆಯಾಗಿ ಉಳಿಯುವ ಸಾಧ್ಯತೆಗಳೇ ಕಮ್ಮಿ. ಎಲ್ಲಿ ಬರೀತಾರೆ ಜನ ಇವತ್ತು? ಸಂತೋಷಕ್ಕೆ ಗೊತ್ತಿದೆ, ಪಿ ಎಚ್ ಡಿ ಥೀಸಿಸ್ ಬರುತ್ತಲ್ಲ ಇವ್ಯಾಲ್ಯೂಯೇಷನ್ಗೆ, ಇನ್ನೂರ ಐವತ್ತು ಪುಟದ ಥೀಸಿಸಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ತಪ್ಪು ಇರುತ್ತೆ ಸರ್. ನಾನು ಥೀಸಿಸ್ ಕಂಟೆಂಟ್ ಇವ್ಯಾಲ್ಯೂಯೇಷನ್ ಮಾಡೋದ, ಅವನ ಭಾಷೆ ಇವ್ಯಾಲ್ಯೂಯೇಷನ್ ಮಾಡೋದ? ನೀವು ಹೇಳಿದ್ರಿ ಅದು. ನಾವು ಭಾಷೆ ಹೇಳಿಕೊಡೋದ, ಸಾಹಿತ್ಯ ಹೇಳಿಕೊಡೋದ? ಯಾದಗಿರಿದ ರಿಪೋರ್ಟ್ ಬನ್ನಿ, ನಾವು ಹೋಗಿದ್ದೆ ಸರ್, ನನ್ನ ನಂಬಿ ನನ್ನನ್ನು, ನೀವು ಸರ್ಕಾರ ಅಂತ ನನ್ನನ್ನು ಬೈಬೇಡಿ, ಕಟಕಟೆಲ್ಲ ನಿಲ್ಲಿಸಬೇಡಿ. ಇಪ್ಪತ್ತೊಂದು ಜಿಲ್ಲೆಗಳಲ್ಲಿ ಪ್ರಯಾಣ ಮಾಡಿದ್ದೇನೆ ನಾನು ಕಳೆದ ಒಂದು ವರ್ಷದಲ್ಲಿ. ಇಪ್ಪತ್ತೊಂದು ಜಿಲ್ಲೆ, ಪ್ರತಿ ಜಿಲ್ಲೆ ಬಗ್ಗೆ ನನಗೆ ಹದಿನೈದು ಹದಿನೈದು ನಿಮಿಷ ಕೊಡಿ ಮಾತಾಡ್ತೀನಿ ನಾನು. ಎಸ್ ಎಸ್ ಎಲ್ ಸಿ ಮಗುವಿಗೆ ಆಯಿ ಹೇಳಕ್ಕೆ ಬರಲ್ಲ ಸರ್, ಗುರ್ತಿಡಿಯಕ್ಕೆ ಬರಲ್ಲ. ನಾನು ಆರ್ ಟಿ ನಗರದಲ್ಲಿ ಸಾಯಂಕಾಲ ಆರು ಗಂಟೆಗೆ ಕನ್ನಡ ಹೇಳಿಕೊಡ್ತೀನಿ ಮಕ್ಕಳಿಗೆ. ಆಫೀಸಿಂದ ಬೇಗ ಹೋದರೆ ಬನ್ರ ಕನ್ನಡ ಕಲೀರ ಅಂತ. ನಾಲ್ಕನೇ ಕ್ಲಾಸಿನ ಮಗುವಿಗೆ ನವ ಕರ್ನಾಟಕದಿಂದ ಒಂದು ಚಾರ್ಟ್ ತಗೊಂಡು ಹೋದ್ರೆ ಇದರಲ್ಲಿ ಆ ತೋರಿಸು ಅಂತ ತೋರಿಸಲ್ಲ ಅದು ನಾಲ್ಕನೇ ಕ್ಲಾಸಿನ ಮಗು. ನೀವು ಏನು ಹೇಳಿ ಸಂತೋಷ್, ನಾವು ನಾಲ್ಕನೇ ಕ್ಲಾಸಲ್ಲಿ ಚಂದಮಾಮ ಓದ್ತಾ ಇದ್ವಿ, ಅಟ್ಲೀಸ್ಟ್ ಓದ್ತಾ ಇದ್ವಿ ಕತೆ, ಈಗ ಇಲ್ಲ ಅದು. ಹೀಗೆ ಕನ್ನಡಿಗರಿಗೆ ಕನ್ನಡ ಬೇಡ ಅಂತಂದರೆ, ಅಥವಾ ನೋಡಿ ಇಲ್ಲಿ ಈಗ ನಾವು ಎಲ್ಲ ಸಾಹಿತ್ಯದ ಬ್ಯಾಕ್ಗ್ರೌಂಡಿಂದ ಬಂದವರು ಒಂದಿಬ್ಬರು ಬಿಟ್ಟರೆ, ಇಲ್ಲೊಬ್ಬರು ವಿಜ್ಞಾನಿ ಇರಬೇಕಾಗಿತ್ತು, ಇಲ್ಲೊಬ್ಬರು ಆರ್ಕಿಯಾಲಜಿಸ್ಟ್ ಇರಬೇಕಾಗಿತ್ತು, ಇಲ್ಲೊಬ್ಬರು ಡಾಕ್ಟರ್ ಇರಬೇಕಾಗಿತ್ತು. ನಾನು ಡಾಕ್ಟರ್ ಮಣಿಪಾಲ್ ಮಣಿಪಾಲ್ ನನಗೆ ಸ್ವಲ್ಪ ಹೆಲ್ತ್ ಸಮಸ್ಯೆ ಇದೆ, ನನ್ನ ಕಾಗೆ ಮುಟ್ಟಿದ ನೀರು ಓದೋರಿಗೆ ಗೊತ್ತಿರುತ್ತೆ, ಮುಗಿಸ್ಬಿಡ್ತೀನಿ ಸರ್. ಡಾಕ್ಟ್ರುಗಳ ಹತ್ರ ಹೋಗಿ, ಡಾಕ್ಟರ್ ನಿಮ್ಮ ಹೆಸರೇನು? ಪುರುಷೋತ್ತಮ. ಏನು ಸಮಸ್ಯೆ? ಎಲ್ಲ ಕನ್ನಡದಲ್ಲಿ ಹೇಳ್ತೀನಿ ನಾನು, ನಂಗೆ ಹೊಟ್ಟೆ ತೊಳಸ್ತದೆ ಸರ್ ಅಂತ. I can't say it in English. ಹೊಟ್ಟೆ ತೊಳಸ್ತದೆ, there is a some problem in stomach ಅಂದರೆ what problem? Pain ಅಂದರೆ ಸಾಕಾಗಲ್ಲ. ಹೊಟ್ಟೆ ತೊಳಸೋದನ್ನು ನಾನು ಹೇಳಲ್ಲಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಹೇಳ್ತಾರೆ ಅವನಿಗೆ ಅರ್ಥ ಆಗ್ತದೆ. ಯಾಕಂದ್ರೆ ಅವನು ಮಣಿಪಾಲದಲ್ಲಿ ಇಲ್ಲೇ ಆದಿಚುಂಚನಗಿರಿ ಶಾಲೆಯಲ್ಲಿ ಓದಿರ್ತಾನೆ, ಮೆಡಿಕಲ್ ಕಾಲೇಜಲ್ಲಿ. ಕನ್ನಡ ಬರುತ್ತೆ ಅವನಿಗೆ, ಕನ್ನಡ ಅರ್ಥ ಆಗುತ್ತೆ. ಅರ್ಧ ಗಂಟೆ ಮಾಡಿ ಒಂದು ಸಾವಿರದ ಇನ್ನೂರು ರೂಪಾಯಿ ತಗೋತಾನೆ. ಪ್ರಿಸ್ಕ್ರಿಪ್ಷನ್ ಬರೆಯುವಾಗ ಮಾತ್ರ ಇಂಗ್ಲೀಷಲ್ಲಿ ಬರೀತಾನೆ. ಆಯಿತು, ನಾನು ಅದನ್ನೊಂದು ಮೂವ್ ಮಾಡಿದಾಗ ನನಗೆ ತುಂಬ ವಿರೋಧ ಬಂತು ಸರ್, ನೀವೇನು ಜನಗಳನ್ನು ಸಾಯಿಸ್ತಾ ಇದ್ದೀರಾ ಅಂತ. ಲೇ, ನನ್ನ ಮಕ್ಕಳು ತಮಿಳಿನಲ್ಲಿ ನೂರಕ್ಕೆ ನೂರು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತಮಿಳಲ್ಲೇ ಬರೀತಾರ, ಸತ್ರ ಅವರು. ಆಯ್ತಪ್ಪ, ಮೆಡಿಸಿನ್ ಹೆಸರನ್ನು ಇಂಗ್ಲೀಷಲ್ಲಿ ಬರೀರಿ, ನಾನು ಸಾಯಲಿಕ್ಕೆ ನಾನು ತಯಾರಿಲ್ಲ, ಬರೀರಿ. ನನ್ನ ಹೆಸರು ಪುರುಷೋತ್ತಮ ಅಂತ ಕನ್ನಡದಲ್ಲಿ ಬರೀಬೋದೇ? ಒಂದು ವೇಳೆ ಅವರಿಗೆ ಕನ್ನಡದಲ್ಲಿ ಬರೀಲಿಕ್ಕೆ ಬರುವುದಿಲ್ಲ ಅಂದರೆ ನಾನು ಹೇಳಿಕೊಡ್ತೇನೆ ಅವನಿಗೆ. ಅಭಿವೃದ್ಧಿ ಪ್ರಾಧಿಕಾರ ಆದರೂ ಹೇಳಿಕೊಡ್ತದೆ, ನಾವಾದರೂ ಹೇಳಿಕೊಡ್ತೀವಿ. ಅಥವಾ ಅವನು ಹತ್ತನೇ ಕ್ಲಾಸಿನವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದ್ರಿಂದ ಪುರುಷೋತ್ತಮ ಅಂತ ಬರೀಲಿಕ್ಕೆ ಆಗದಷ್ಟು ಕನ್ನಡ ಏನು ಬರಲ್ಲ. ಈ ಥರ ಫಾಲ್ಸ್ ಪ್ರೆಸ್ಟೀಜ್ ಅಂತ ಹೇಳ್ತೀವಲ್ಲ ಸರ್, ನಾವು ಭ್ರಮೆಗಳಲ್ಲಿ ಸಿಕ್ಕಾಕೊಂಡಿವಿ. ನನ್ನ ಕೊನೆಯ ಮಾತು ಸರ್, ನಾವೆಲ್ಲರೂ ಕೂಡ ಮಾಡಬೇಕಾದ ಕೆಲಸ, ಸುರೇಂದ್ರ ಎಲ್ಲ ಇದ್ದಾರೆ ಹೋರಾಟಗಾರರವರು, ಎಸ್ ಸಿ ಪಿ ಜಾರಿಗೆ ಬರುವ ಹಾಗೆ ಮಾಡಿದರೆ ಈ ಭಾಷೆ ಉಳೀತದೆ. ಮತ್ತು ಎಸ್ ಸಿ ಪಿಯನ್ನು ಸಂಪೂರ್ಣವಾಗಿ ಜಾರಿಗೆ ತರಬೇಕು. ಒಂಚೂರು ಕಿವಿ ಕತ್ತರಿಸಿ ಅಂಟಿಸೋದು, ಒಂಚೂರು ಅಲ್ಲಿ ಮಾಡೋದು, ಒಂಚೂರು ಇಲ್ಲಿ ಮಾಡೋದು, ಅದರಿಂದ ಎಸ್ ಸಿ ಪಿಯ ಮೂಲ ಕೋರ್ ಏನಿದೆ ಅದು ನೆಗೆದು ಬಿದ್ದು ಹೋಗುತ್ತೆ. ಒಂದೇ ಸಾರಿ ಮಾಡೋದಿಲ್ಲ, ಹಂತ ಹಂತವಾಗಿ ಮಾಡಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.